ಈ ಹೃದಯಕ್ಕೆ ಏನಾಗಿದೆಯೋ ಗೊತ್ತಿಲ್ಲ. ಗಟ್ಟಿಮುಟ್ಟಾಗಿದ್ದವರು, ಬಾಳಿ ಬದುಕಬೇಕಾಗಿದ್ದವರು, ಬಿಸಿ ರಕ್ತದ ಯುವ ಜನರೇ ಪ್ರತಿದಿನ ಅನಿರೀಕ್ಷಿತ ಹೃದಯಾಘಾತಕ್ಕೆ ಬಲಿಯಾಗ್ತಾ ಇದ್ದಾರೆ. ಅದರಲ್ಲೂ ಹಾಸನ ಜಿಲ್ಲೆಯಲ್ಲಿ ಯುವಕರನ್ನ ಹೃದಯಾಘಾತ ಬೆಂಬಿಡದೆ ಕಾಡ್ತಿದೆ. ಕಾಕತಾಳೀಯವೋ ಏನು, ಹಾಸನ ಜಿಲ್ಲೆಯವರೇ ಸಾಲು ಸಾಲಾಗಿ ಸಾವನ್ನಪ್ಪುತ್ತಿದ್ದಾರೆ.
ಕಾರಿನಲ್ಲಿ ಕುಳಿತಿದ್ದಾಗಲೇ ಯಮನ ಕರೆಯೋಲೆ, ನಿದ್ದೆ ಮಾಡ್ತಿದ್ದಾಗಲೇ ಕೊನೆಯುಸಿರು, ಊಟ
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ 1 IIHM ನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ಮಾಡ್ತಿರುವಾಗಲೇ ಜವರಾಯನ ಕುಣಿಕೆ. ಈ ಕ್ಷಣ ಚೆನ್ನಾಗಿದ್ದವರು ಮರುಕ್ಷಣ ಚಿರನಿದ್ರೆಗೆ ಜಾರ್ತಿದ್ದಾರೆ. ಹೌದು, ಇದಕ್ಕೆಲ್ಲ ಕಾರಣ ದುತ್ತೆಂದು ಬಂದೆರಗ್ತಾ ಇರುವ ಹೃದಯಾಘಾತ. ಬೆಂಬಿಡದ ಹೃದಯಾಘಾತ, ಮತ್ತಿಬ್ಬರು ಸಾವು. ಹಾಸನ ಮೂಲದ 22 ವರ್ಷದ ವಿದ್ಯಾರ್ಥಿನಿ ಬಲಿ. ಈ ಹೃದಯಕ್ಕೆ ಏನಾಗಿದೆಯೋ ಗೊತ್ತಿಲ್ಲ. ಗಟ್ಟಿಮುಟ್ಟಾಗಿದ್ದವರು, ಬಾಳಿ ಬದುಕಬೇಕಾಗಿದ್ದವರು, ಬಿಸಿ ರಕ್ತದ ಯುವ ಜನರೇ ಪ್ರತಿದಿನ ಅನಿರೀಕ್ಷಿತ ಹಾರ್ಟ್ ಅಟ್ಯಾಕ್ಗೆ ಬಲಿಯಾಗ್ತಿದ್ದಾರೆ. ಅದರಲ್ಲೂ ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತ ಬೆಂಬಿಡದೆ ಕಾಡ್ತಿದೆ. ಕಾಕತಾಳೀಯವೋ ಏನು, ಹಾಸನ ಜಿಲ್ಲೆಯವರೇ ಸಾಲು ಸಾಲಾಗಿ ಸಾವನ್ನಪ್ಪುತ್ತಿದ್ದಾರೆ. ಹಾಸನ ಮೂಲದ 33 ವರ್ಷದ ಆಟೋ ಡ್ರೈವರ್ ಯೋಗೇಶ್ ಮೊನ್ನೆ ನಿದ್ದೆ ಮಾಡ್ತಿರುವಾಗಲೇ ಹೃದಯಾಘಾತಕ್ಕೆ ಸಾವನ್ನಪ್ಪಿದ್ರು. ಇದರ ಬೆನ್ನಲ್ಲೇ ನಿನ್ನೆ ಹಾಸನದ ಹೊಳೆನರಸೀಪುರದ 22 ವರ್ಷದ ವಿದ್ಯಾರ್ಥಿನಿ ಸುಪ್ರಿಯಾ ಅಸುನೀಗಿದ್ದಾರೆ. ಬೆಂಗಳೂರಿನ ಬ್ಯಾಟರಾಯನಪುರದಲ್ಲಿ ವಾಸವಿದ್ದಂತ ಸುಪ್ರಿಯಾಗೆ ಮನೆಯಲ್ಲಿ ಏಕಾಏಕಿ ಎದೆನೋವು ಕಾಣಿಸಿಕೊಂಡಿದ್ದು, ಆಸ್ಪತ್ರೆಗೆ ಕರೆದೊಯ್ಯುವಷ್ಟರಲ್ಲಿ ಸಾವನ್ನಪ್ಪಿದ್ದಾರೆ. ಒಂದು ತಿಂಗಳಲ್ಲಿ ಹಾಸನ ಜಿಲ್ಲೆಯ 14 ಜನ ಸಾವು. ಇದು ವಿಚಿತ್ರವಾದ್ರೂ ಸತ್ಯ. ಹಾಸನ ಜಿಲ್ಲೆಯಲ್ಲಿ ಒಂದು ತಿಂಗಳಲ್ಲಿ ಹೃದಯಾಘಾತದಿಂದ ಸಾವನ್ನಪ್ಪಿದವರ ಸಂಖ್ಯೆ 14ಕ್ಕೇರಿಕೆಯಾಗಿದೆ. ಇನ್ನೊಂದೆಡೆ ಹುಬ್ಬಳ್ಳಿ ಕಿಮ್ಸ್ ಸಂಶೋಧನಾ ಕೇಂದ್ರ ಮಕ್ಕಳಲ್ಲಿ ಹೆಚ್ಚಾಗ್ತಾ ಇರುವಂತಹ ಹೃದಯಾಘಾತದ ಬಗ್ಗೆ ಸಂಶೋಧನೆ ನಡೆಸಿದ್ದು ಹಲವು ವಿಚಾರಗಳು ಬಯಲಾಗಿದೆ. ಹೆಚ್ಚುತ್ತಾ ಇರುವಂತಹ ಮೊಬೈಲ್ ಬಳಕೆ, ಕುರುಕಲು ತಿಂಡಿ, ವ್ಯಾಯಾಮ ಕೊರತೆಗೆ ಹೃದಯಾಘಾತಕ್ಕೆ ಕಾರಣ ಅಂತ ತಿಳಿಸಿದೆ. ಇದರ ವರದಿಯನ್ನ ಐಸಿಎಂಆರ್ ಮತ್ತು ಸರ್ಕಾರಕ್ಕೆ ಸಲ್ಲಿಸಿದೆ. ಈ ಮಧ್ಯೆ ರಾಜ್ಯದಲ್ಲಿ ಹೃದಯಾಘಾತದಿಂದ ಸಾವು ಹೆಚ್ಚಳವಾಗಿರುವ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಜಯದೇವ ಆಸ್ಪತ್ರೆ ನಿರ್ದೇಶಕ ಡಾಕ್ಟರ್ ರವೀಂದ್ರ ನೇತೃತ್ವದ ಸಮಿತಿ ಇಂದು ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಸಲಿದೆ. Bureau report, TV9.